ವಾರ್ತೆಯ ಮುಖ್ಯಾಂಶಗಳು.
ಗಜಾನನೋತ್ಸವ ಸಮಿತಿಗೆ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿದ ವಿನಾಯಕ ಶೆಟ್ಟಿ. ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಫೈಲ್ ವಿತರಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಶಕ್ತಿ ಯೋಜನೆಯ ಎರಡು ವರ್ಷದ ಸಂಭ್ರಮ ಆಚರಿಸಿದ ಶಾಸಕರಾದ ಶಿವರಾಂ ಹೆಬ್ಬಾರ್. ಶಕ್ತಿ ಯೋಜನೆಯ ಸಂಭ್ರಮ ಆಚರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಇಸ್ಪೀಟ್ ಆಟ ಆಡುತ್ತಿದ್ದ ಎಂಟು ಜನರ ಬಂಧನ, ನಾಲ್ಕು ಬೈಕ್ ವಶ. ಉತ್ತರ ಕನ್ನಡ ಜಿಲ್ಲಾ ರೈಲ್ವೆ ಯೋಜನೆಗಳ ಕಾರ್ಯಾಗಾರಕ್ಕೆ ಬರಲಿದ್ದಾರೆ ಸಚಿವ ವಿ ಸೋಮಣ್ಣ. ಭಟ್ಕಳ ಪೊಲೀಸ್ ಮಿಂಚಿನ ಕಾರ್ಯಾಚರಣೆ, ಹುಸಿ ಬಾಂಬ್ ಬೆದರಿಕೆ ಆರೋಪಿ ಬಂಧನ. ಯಲ್ಲಾಪುರ ಹೆಸ್ಕಾಂ ವಿಭಾಗಕ್ಕೆ ಗುತ್ತಿಗೆ ಆಧಾರದ ಮೇಲೆ ವಾಹನ ಹಸ್ತಾಂತರ. ಚಾತುರ್ಮಾಸ್ಯ ಸಂದೇಶ ಬಿಡುಗಡೆ ಮಾಡಿದ ಹಸಿರುಶ್ರೀ. ಅಯ್ಯಪ್ಪನಗರದ ಗಣಪತಿ ಮೂರ್ತಿಯ ಪ್ರತಿಷ್ಠಾಪನೆಗೆ ಟ್ರಾಲಿಯನ್ನು ತಯಾರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ಶೆಟ್ಟಿ ಅವರು ತಮ್ಮ ತಂದೆಯವರಾದ ದಿವಂಗತ ವಸಂತ ಶೆಟ್ಟಿ ಅವರ ಹೆಸರಿನಲ್ಲಿ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದರು. ಭಾನುವಾರ ಅಯ್ಯಪ್ಪನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಮಿತಿಯ ಪ್ರಮುಖರಿಗೆ ವಿನಾಯಕ ಶೆಟ್ಟಿಯವರು ಒಂದು ಲಕ್ಷ ರೂಗಳ ಚೆಕ್ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಗಜಾನನೋತ್ಸವ ಸಮಿತಿಯ ಪ್ರಮುಖರು ಹಾಜರಿದ್ದರು. ನಗರದ ಪ್ರೋಗ್ರೆಸಿವ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸೋಮವಾರ ಉಪೇಂದ್ರ ಪೈ ಟ್ರಸ್ಟ್ ವತಿಯಿಂದ ನೋಟ್ಬುಕ್ ಹಾಗೂ ಫೈಲ್ ಅನ್ನು ವಿತರಿಸಲಾಯಿತು. ನಂತರ ಮಾತನಾಡಿದ ಅವರು, ಶ್ರದ್ಧೆ ಮತ್ತು ಹಿಡಿದ ಗುರಿಯಿಂದ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಮತ್ತು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಶಾಲೆಗೆ ಮತ್ತು ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕೆಂದು ಉಪೇಂದ್ರ ಪೈ ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಕಾಲೇಜಿನ ಉಪನ್ಯಾಸಕರು, ಶಿಕ್ಷಕ ವೃಂದದವರು, ರೋಹಿತ್ ನಾಯ್ಕ್ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದು ಸಾಧ್ಯ, ನಿಮ್ಮೆಲ್ಲ ಪ್ರೋತ್ಸಾಹ ಇದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಹೇಳ್ತಾ, ಸಂಸ್ಥೆಯಲ್ಲಿ ಪ್ರತಿ ವರ್ಷ ಈ ವರ್ಷವೂ ಕೂಡ ನೋಟ್ಬುಕ್ ವಿತರಣೆ ಮುಖಾಂತರ ನಾನು ಈ ಕಾರ್ಯವನ್ನು ಮಾಡಿದ್ದೇನೆ. ಈ ಮಕ್ಕಳಿಗೆ ನಾನು ಹೇಳಿದೆ, ನಿಮಗೆ ನೋಟ್ಬುಕ್ ಕೊಟ್ಟಿದ್ದೆ, ಎದುರುಗಡೆ ನೋಡಿದಿರಲ್ಲ ಮೊದಲಿಂದ ಏನು ಬರ್ದಿದೆ ಇದರಲ್ಲಿ? ಪರಿಶ್ರಮವೇ ಜೀವನ ಅಂತ ಬರ್ದೆ, ಹೌದಲ್ಲ? ಶ್ರಮ ಪಟ್ಟರೆ, ಪರಿಶ್ರಮ ಪಟ್ಟರೆ ಮಾತ್ರ ಎಲ್ಲದೂ ಸಾಧ್ಯ.
ಇಲ್ಲದಿದ್ರೆ ಏನ್ ಹೇಳ್ರಿ, ನನ್ನ ಕೈಯಲ್ಲಿ ಆಗುದಿಲ್ಲ, ಕಷ್ಟ ಆಗ್ತದೆ, ಪ್ರಯತ್ನ ಪಡ್ಬೇಕಾದ್ರೆ ಮಾಡಿದ್ದೆ, ನಾನು ಕಲಿಬೇಕಾದ್ರೆ ಮಾಡಿದ್ದೆ ಅಂತ ಆಗ್ತದೆ. ಅದು ಹಾಗಲ್ಲ. ನೀವು ಪರಿಶ್ ಇದು ಪಟ್ರೆ ಶಿಕ್ಷಣಕ್ಕೆ ನೀವು ಸಾಧ್ಯ ಉಂಟು. ಹಾಗಾಗಿ ಅದರ ನಂತರದಲ್ಲಿ ನೋಡ್ರಿ, ನಿಮ್ಮ ಶಿಕ್ಷಣ ಒಂದು ಶಕ್ತಿ, ಹೌದಾ? ಶಿಕ್ಷಣ ಬಹಳ ಅವಶ್ಯಕತೆ. ನಿನ್ನ ನೀನರಿ ನಿನ್ನಲ್ಲೇ ಅತ್ಯದ್ಭುತವಾದ ಶಕ್ತಿ ಸಾಮರ್ಥ್ಯಗಳು ಅಡಗಿವೆ ಅಂತೇಳಿ. ಆಗದೆ ಇದ್ದಿದ್ದ ಕೆಲಸ ಯಾವುದೂ ಇಲ್ಲ. ಒಳ್ಳೆ ಕೆಲಸ ಮಾಡ್ಬೇಕಂತ ಒಳ್ಳೆ ವಿಚಾರದಲ್ಲಿ ಹೊರಟ್ರೆ ಅದು ಯಾವತ್ತೂ ಕೂಡ ಶಾಶ್ವತ, ಹೌದಲ್ಲ? ಇನ್ನೊಂದಾಗಿ ಕೊನೆಯದಾಗಿ ಒಂದು ಇಲ್ಲಿ ಬರ್ದಿವಿ ನಾವು ಇನ್ನೊಂದು, ನೀರು, ಗಿಡ ಮತ್ತು ಪರಿಸರವನ್ನು ಉಳಿಸಿ ಬೆಳೆಸಿ ಅಂತ. ಯಾಕೆ ಮಾತು ಹೇಳೋದಕ್ಕೆ ಅಂದ್ರೆ, ಪರಿಸರ ಇದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಉಂಟು. ಗಿಡ ಮರಗಳನ್ನು ನಾವು ನೆಟ್ಟಿ, ಹೌದಲ್ಲ? ಎಲ್ಲಿ ಕುರ್ಕುರೆ ತಿಂತೇವೆ, ಎಲ್ಲಿ ಚಾಕ್ಲೇಟ್ ತಿಂತೇವೆ, ತೆಗೆದು ಕಾಗದ ತೆಗೆದು ರೋಡ್ ಮೇಲೆ ಹೋದ್ರೆ ಮಾತ್ರ ಪರಿಸರ ಚೆನ್ನಾಗಿ ಉಳಿತದೆ, ಹೌದು ಇಲ್ಲ? ಕಸವನ್ನು ಕಸ ಹಾಕೋ ಜಾಗದಲ್ಲಿ ಹಾಕಬೇಕು, ಹೌದಲ್ಲ? ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು, ನಾವು ಶುಚಿಯಾಗಿ ಸ್ವಚ್ಛವಾಗಿರಬೇಕು. ಹಾಗಾಗಿ ಆವಾಗ ಮಾತ್ರ ನಾವು ಸ್ವಚ್ಛವಾದಂಥ ವಾತಾವರಣ ಜೊತೆಯಲ್ಲಿ, ಸ್ವಚ್ಛವಾದ ನಮ್ಮ ಮಾತಿನ ಜೊತೆಯಲ್ಲಿ, ನಮ್ಮ ನಡತೆಯನ್ನು ಕೂಡ ನಾವು ಬಹಳ ಸ್ವಚ್ಛವಾಗಿ ಇನ್ನೊಬ್ಬರ ಜೊತೆಯಲ್ಲಿ ಬೆರೆತು ಇನ್ನೊಬ್ಬರಿಗೆ ಏನಾದರೂ ಒಳ್ಳೆಯ ನಾಲ್ಕು ವಿಚಾರಗಳು ಹೇಳಲಿಕ್ಕೆ ಸಾಧ್ಯ ಉಂಟು ಅನ್ನೋದನ್ನ ಅರಿತುಕೊಂಡು ತಾವು ತಮ್ಮ ಜೀವನ ನಡೆಸುವ ಜೊತೆಯಲ್ಲಿ ಮೊದಲನೇದಾಗಿ ನಮಗಿರಬೇಕಾದಂಥ ಅಭಿಮಾನ ದೇಶ, ನಂತರ ಧರ್ಮ, ಹೌದಲ್ಲ? ಭಾಷೆಗಳು ಅವು ಎಷ್ಟೇ ಇರ್ಬೋದು, ಒಂಬತ್ತು ಭಾಷೆ ಅಂತಾರೆ, ಆರು ಭಾಷೆ ಅಂತಾರೆ, ಹನ್ನೆರಡು ಭಾಷೆ ಅಂತಾರೆ, ಈ ಹೊಸ ಭಾಷೆ ಮತ್ತೊಂದು ಕೂಡಿಸ್ಬೇಕಂತ ಹೇಳ್ತಾರೆ. ಇದು ಹಾಗಾಗಿ ಎಷ್ಟು ಇರ್ಬೋದು. ದೇಶ ಮತ್ತು ಧರ್ಮ ಇವೆರಡು ನಮಗೆ ಬಹಳ ಅವಶ್ಯಕತೆ ಇದ್ದದ್ದು ಮತ್ತು ಇದನ್ನ ಮುನ್ನಡೆಸಿಕೊಂಡು ಹೋಗುವಂತಹ ಜವಾಬ್ದಾರಿ ತಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಯ ಫಲಾನುಭವಿಗಳು ಐದುನೂರು ಕೋಟಿ ಪೂರೈಸಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ವತಿಯಿಂದ ಆಯೋಜಿಸಿದ್ದ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಶಾಸಕರಾದ ಶಿವರಾಂ ಹೆಬ್ಬಾರ್ ಅವರು ಬಸ್ಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಬಸ್ ನಿಲ್ದಾಣದ ಆವರಣದಲ್ಲಿ ಆಯೋಜಿಸಿದ್ದ ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜುಲೈ ಹದಿನಾಲ್ಕರಂದು ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ರಾಜ್ಯ ಸರ್ಕಾರದ ಮೊದಲ ಉಚಿತ ಗ್ಯಾರಂಟಿ ಯೋಜನೆಯಾದ ನಾರಿ ಶಕ್ತಿ ಯೋಜನೆಯು ಎರಡು ವರ್ಷ ಕಳೆದ ಹಿನ್ನೆಲೆಯಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಟಿಕೆಟ್ ನೀಡುವುದರ ಮೂಲಕ ಶಾಸಕ ಭೀಮಣ್ಣ ಟಿ ನಾಯ್ಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ನಾರಿ ಶಕ್ತಿ ಗ್ಯಾರಂಟಿ ಯೋಜನೆಯು ನಮ್ಮ ಸರ್ಕಾರದ ಆರಂಭದ ದಿನದಿಂದ ಇಲ್ಲಿಯವರೆಗೆ ಸುಮಾರು ಐದುನೂರು ಕೋಟಿ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಎಂದು ಹೇಳಿದರು. ಅಲ್ಲದೆ ಈ ಯೋಜನೆಯಿಂದ ಬಹಳಷ್ಟು ಮಹಿಳೆಯರು ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಶಿರಸಿ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಸವರಾಜ್ ಅಮ್ಮಣ್ಣನವರ್ ಮತ್ತಿತರರು ಹಾಜರಿದ್ದರು.
ತಾಲೂಕಿನ ಗ್ರಾಮೀಣ ಠಾಣೆ ವ್ಯಾಪ್ತಿಯ ಮಾವಿನಕುರ್ವೆ ಬಂದರು ಪ್ರದೇಶದಲ್ಲಿ ಇಸ್ಪೀಟ್ ಆಡುತ್ತಿದ್ದ ಎಂಟು ಜನರನ್ನು ಬಂಧಿಸಿ ನಗದು ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆಂಟು ರೂಪಾಯಿ ಹಾಗೂ ನಾಲ್ಕು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಭಟ್ಕಳ ಗ್ರಾಮೀಣ ಠಾಣೆ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ Raghavendra V Karvi, Nagesh L Karvi, Sanaulla Kadara Basha, Govind N Karvi, Mohan M Devadiga, Srinivas N Karvi, Ramachandra J Naik, Panduranga D Karvi ಇವರುಗಳನ್ನು ಬಂಧಿಸಿ ಕ್ರಮ ಜರುಗಿಸಿದ್ದಾರೆ. ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ರೈಲ್ವೆ ಸಮಸ್ಯೆಗಳ ನಿವಾರಣೆ ಹಾಗೂ ಜಿಲ್ಲೆಯ ಅಭಿವೃದ್ಧಿಗೆ ರೈಲ್ವೆ ಯೋಜನೆಗಳ ಕೊಡುಗೆಗಳ ಕುರಿತು ಸಮಾಲೋಚಿಸಲು ಒಂದು ದಿನದ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಲು ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಸಮ್ಮತಿ ನೀಡಿದ್ದಾರೆ. ಬೆಂಗಳೂರಿಗೆ ಅನ್ಯ ಕಾರ್ಯದ ನಿಮಿತ್ತ ತೆರಳಿದ್ದ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ ನಾಯ್ಕ್ ಈ ವೇಳೆ ಸಚಿವ ವಿ ಸೋಮಣ್ಣ ಅವರನ್ನು ವಿಜಯನಗರದ ಅವರ ಗೃಹ ಕಚೇರಿಯಲ್ಲಿ ಭೇಟಿಯಾದಾಗ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಲು ಆಗಮಿಸುವ ಭರವಸೆ ನೀಡಿದ್ದಾರೆ. ಅಂಕೋಲಾ ಹುಬ್ಬಳ್ಳಿ ರೈಲ್ವೆ ಯೋಜನೆ ಉತ್ತರ ಕನ್ನಡ ಮತ್ತು ಉತ್ತರ ಕರ್ನಾಟಕವನ್ನು ಸಂಪರ್ಕಿಸುವ ಪ್ರಮುಖ ರೈಲ್ವೆ ಯೋಜನೆಯಾಗಿದ್ದು ಬಹು ಬೇಡಿಕೆಯದ್ದಾಗಿದೆ. ಮೂರ್ನಾಲ್ಕು ದಶಕಗಳೇ ಕಳೆದರೂ ಯೋಜನೆ ಕಾರ್ಯಗತವಾಗದೆ ನೆನೆಗುದಿಗೆ ಬಿದ್ದಿದ್ದು, ಯೋಜನೆ ಕುರಿತು ಹೋರಾಟಕ್ಕಾಗಿ ಉತ್ತರ ಕನ್ನಡ ಜಿಲ್ಲಾ ನಾಗರಿಕ ಸಂಘ ಸಂಸ್ಥೆಗಳ ಒಕ್ಕೂಟ ರಚಿಸಿಕೊಳ್ಳಲಾಗಿದೆ ಎಂದು ಮಾಧವ ನಾಯ್ಕ್ ಸಚಿವರಿಗೆ ತಿಳಿಸಿದರು. ಭಟ್ಕಳ ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ್ದ ಆರೋಪಿಯನ್ನು ಬಂಧಿಸುವಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಈತ ಜುಲೈ ಹತ್ತರಂದು ಭಟ್ಕಳ ಶಹರ ಪೊಲೀಸ್ ಠಾಣೆಗೆ ಇಮೇಲ್ ಮೂಲಕ ಮೆಸೇಜ್ ಮಾಡಿ ಭಟ್ಕಳ ನಗರವನ್ನು ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ್ದ. ನಂತರ ಪೊಲೀಸ್ ಇಲಾಖೆ ತನಿಖೆ ಕೈಗೊಳ್ಳಲಾಗಿ ಹುಸಿ ಬಾಂಬ್ ಬೆದರಿಕೆ ಎಂದು ತಿಳಿದು ಬಂದಿತ್ತು. ಆರೋಪಿ ಬೆನ್ನ ಹಿಂದೆ ಬಿದ್ದಿದ್ದ ಭಟ್ಕಳ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ಮೂಲಕ ನವದೆಹಲಿಯ ಮಂದಿರ ಮಾರ್ಗ, ಬೆಲಜಿತ್ ನಗರ, ಪಟೇಲ ನಗರ, ನಿತಿನ್ ಶರ್ಮಾ ಅಲಿಯಾಸ್ ಖಾಲಿದ್ ತಂದೆ ಸುರೇಂದ್ರ ಶರ್ಮಾ ಎಂಬಾತನನ್ನು ಪತ್ತೆ ಹಚ್ಚಲು ಯಶಸ್ವಿಯಾಗಿದ್ದಾರೆ. ಆರೋಪಿಯು ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ವಿಚಾರಣಾ ಕೈದಿ ಎಂದು ತಿಳಿದುಬಂದಿದೆ. ಆತನನ್ನು ಬಾಡಿ ವಾರೆಂಟ್ ಮೂಲಕ ಪಡೆದು ಕರೆತಂದು ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಲಾಗಿದೆ. ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಭಟ್ಕಳ ಶಹರ ಠಾಣೆ ಪಿಎಸ್ಐ ನವೀನ್ ನಾಯ್ಕ್, ಪಿಎಸ್ಐ ಸೋಮನಾಥ ರಾಥೋಡ್ ಮತ್ತು ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ಇದ್ದರು ಎಂದು ತಿಳಿದುಬಂದಿದೆ. ಯಲ್ಲಾಪುರ ಹೆಸ್ಕಾಂ ವಿಭಾಗಕ್ಕೆ ಗುತ್ತಿಗೆ ಆಧಾರದ ಮೇಲೆ ಶಾಂತಿರಾಮ ಎಲೆಕ್ಟ್ರಿಕಲ್ನ ಮಾಲೀಕ ಶ್ರೀನಿವಾಸ್ ಪಟ್ಕಾರ್ ಇವರಿಂದ ನೀಡಿದ ಲಾರಿಯನ್ನು ಪೂಜಿಸಿ ಹೆಸ್ಕಾಂ ಎಇಇ ರಮಾಕಾಂತ್ ನಾಯ್ಕ್ ಅವರಿಗೆ ಶಾಸಕ ಶಿವರಾಂ ಹೆಬ್ಬಾರ್ ಅವರು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಶಿವರಾಂ ಹೆಬ್ಬಾರ್ ಹಾಗೂ ವಿಜಯ್ ಮಿರಾಶಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿ, ಪಟ್ಟಣ ಪಂಚಾಯತ್ ಸದಸ್ಯ ಸತೀಶ್ ಶಿವಾನಂದ ನಾಯ್ಕ್, ವಿಭಾಗದ ಅಧಿಕಾರಿಗಳು, ಶಾಖಾಧಿಕಾರಿಗಳು ಶೇಖರ್ ಯರಗೇರಿ, ಚಾಯಪ್ಪ ಹಾಗೂ ಹೆಸ್ಕಾಂ ಸಿಬ್ಬಂದಿಗಳು, ವಿದ್ಯುತ್ ಗುತ್ತಿಗೆದಾರರು ಉಪಸ್ಥಿತರಿದ್ದರು.
ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಸ್ವರ್ಣವಲ್ಲಿ ಕೃಷಿ ಪ್ರತಿಷ್ಠಾನ ಪ್ರಕಟಿಸುವ ಚಾತುರ್ಮಾಸ್ಯ ಸಂದೇಶ ಕರಪತ್ರವನ್ನು ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಬಿಡುಗಡೆಗೊಳಿಸಿದರು. ಕೃಷಿ ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷ ಆರ್ ಎನ್ ಹೆಗಡೆ ಉಳ್ಳಿಕೊಪ್ಪ ಮತ್ತು ಕಾರ್ಯದರ್ಶಿ ಸುರೇಶ್ ಹೆಗಡೆ ಹಕ್ಕಿಮನೆ ಉಪಸ್ಥಿತರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.